ಮಕ್ಕಳ ಸಾಹಿತಿಗಳಾಗಿರುವಂಥ ಕಂಚಾಣಿ ಶರಣಪ್ಪವರು ಒಂದು ಮಾತು ಹೇಳ್ತಾರೆ, ಮಗು ಈ ಜಗದ ನಗು ಅಂತ. ಮಗು ಅಂದ್ರೆ ಈ ಜಗದ ನಗು. ಇವತ್ತು ಈ ಜಗತ್ತು, ಈ ಸಮಾಜ ಮಕ್ಕಳ ನಗುವನ್ನು ನೋಡಿಕೊಂಡು ತಮ್ಮ ಕಾರ್ಯಚಟುವಟಿಕೆ ಮುಂದುವರಿಸ್ತಾ ಇದೆ. ಇನ್ನೊಂದು ಕಡೆಗೆ APJ Abdul Kalam ಅವರು ಒಂದು ಮಾತು ಹೇಳ್ತಾರೆ, ಈ ಜಗತ್ತಿನ ಮೊದಲ ವಿಜ್ಞಾನಿ ಯಾರು ಅಂತ ಕೇಳಿದ್ರೆ ಮಗು ಈ ಜಗತ್ತಿನ ಮೊದಲ ವಿಜ್ಞಾನಿ. ಅದು ಹೇಗೆ ಮಗು ಜಗತ್ತಿನ ಮೊಟ್ಟ ಮೊದಲ ವಿಜ್ಞಾನಿ ಆಗ್ಲಕ್ಕೆ ಸಾಧ್ಯ ಆಗ್ತದೆ ಅಂತ ಕೇಳಿದಾಗ, ಮಗು ಹುಟ್ಟಿದ ತಕ್ಷಣ ಬೆಳೀತಾ ಬೆಳೀತಾ ಅನೇಕ ಪ್ರಶ್ನೆಗಳನ್ನು ಹಾಕ್ತಾರೆ. ಚಂದ್ರ ಏಕೆ ಮೇಲೆ ಇದ್ದಾನೆ, ಕೆಳಗೆ ಯಾಕೆ ಬರೋದಿಲ್ಲ? ಹೀಗೆ ಹತ್ತು ಹಲವು ಪ್ರಶ್ನೆಗಳು ಮಕ್ಕಳು ಪ್ರಶ್ನೆ ಕೇಳ್ತಾರೆ. ಎಲ್ಲಿ ಪ್ರಶ್ನೆಗಳು ಉದ್ಭವ ಆಗ್ತವಲ್ಲ, ಅಲ್ಲಿ ವಿಜ್ಞಾನ ಹುಟ್ಕೊಳ್ತದೆ. ಹೀಗಾಗಿ ಜಗತ್ತಿನ ಮೊಟ್ಟ ಮೊದಲ ವಿಜ್ಞಾನಿ ಯಾರು ಅಂತ ಕೇಳಿದರೆ ಅದು ಮಗು ಅಂತ APJ Abdul Kalam ಅವರು ತಮ್ಮ ಒಂದು ಕಡೆ ಮಾತು ಹೇಳ್ತಾರೆ. ಇಂದಿನ ಪ್ರಜೆಗಳು ನಾಳೆಯ ನಾಗರಿಕರು, ಇಂದಿನ ವಿದ್ಯಾರ್ಥಿಗಳು ಭವ್ಯ ಭಾರತದ ನಿರ್ಮಾಪಕರು. ಇಂತಹ ವಿದ್ಯಾರ್ಥಿಗಳು, ಇಂಥ ಮಕ್ಕಳನ್ನು ಒಂದು ಸಂಸ್ಕೃತವಾಗಿ, ಸುಸಂಸ್ಕೃತವಾಗಿ ಆ ಮಕ್ಕಳನ್ನು ತಯಾರು ಮಾಡುವುದು ನಮ್ಮೆಲ್ಲ ನಾಗರಿಕರ, ಶಿಕ್ಷಕರ, ಪಾಲಕರ, ಈ ಸಮಾಜದ, ಈ ಸಂಘ ಸಂಸ್ಥೆಗಳ ಬಹುದೊಡ್ಡ ಪಾತ್ರ ಇದೆ. ಯಾಕೆಂದ್ರೆ ಇಡೀ ಭಾರತ ಸಂಸ್ಕೃತಿ ಪರಂಪರೆ, ಮುಂದಿನ ಭವ್ಯ ಪರಂಪರೆ ಇತಿಹಾಸವನ್ನು ತಲೆ ತಲೆಮಾರಿಗೆ ನಾವು ಕೊಂಡೊಯ್ಯಬೇಕಾಗಿದೆ. ಅದಕ್ಕಾಗಿ ನಮ್ಮ ಶೆಟ್ಕರ್ ಸರ್ ಅವರು ಶಿಕ್ಷಣ ಸಂಸ್ಥೆಯನ್ನು ಕಟ್ಕೊಂಡಿದ್ದಾರೆ. ಶಾಂತಿನಿಕೇತನ, ನವಚೇತನ, ಇವೆಲ್ಲವೂ ಹೆಸರು ಕೇಳಿದಾಗ ನಮಗೆ ನೆನಪು ಬರ್ತದ ಭಾರತದ ರಾಷ್ಟ್ರಕವಿಯಾಗಿರುವಂಥ ರವೀಂದ್ರನಾಥ್ ಟ್ಯಾಗೋರ್ ಅವರು ಶಾಂತಿನಿಕೇತನ ಅನ್ನುವಂಥ ಶಾಲೆಯನ್ನು ಪ್ರಾರಂಭ ಮಾಡಿದರು. ಯಾಕೆ ಆ ಶಾಂತಿನಿಕೇತನ ಉದ್ದೇಶ ಏನು ಅಂತಂದ್ರೆ, ಈ ನಿಸರ್ಗದ ಮಡಿಲಲ್ಲಿ ಮಕ್ಕಳಲ್ಲಿರುವಂಥ ಸೂಕ್ತವಾದಂಥ ಪ್ರತಿಭೆಯನ್ನು ಹೊರಹಾಕುವಂಥದ್ದು. ಅದು ನಿಸರ್ಗದೊಂದಿಗೆ ಮಕ್ಕಳ ಸ್ವಯಂ ಕಲಿಕೆಯಲ್ಲಿ ತೊಡಗಿಸಿಕೊಳ್ಳುವಂಥ ಆ ಚಟುವಟಿಕೆ ಶಿಕ್ಷಣ ಸಂಸ್ಥೆಯ ಮುಖ್ಯ ಗುರಿ ಉದ್ದೇಶ ಆಗಿತ್ತು. ಬಹುಶಃ ಇಲ್ಲೆಲ್ಲ ನೋಡ್ತಿರ್ಬೇಕಾದ್ರೆ ಇವತ್ತಿನ ಕಾರ್ಯಕ್ರಮದ ಸ್ವರೂಪ, ಇಲ್ಲಿನ ಸಂಭ್ರಮ ನೋಡ್ತಿರ್ಬೇಕಾದ್ರೆ ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನು ಹೇಗೆ ಹೊರಗೆ ಹಾಕಿದ್ರು ಅಂತ. ಪ್ರತಿಯೊಬ್ಬರಲ್ಲಿ ಒಂದೊಂದು ರೀತಿಯಲ್ಲಿ ಒಂದೊಂದು ಶಕ್ತಿ ಇದೆ. ಒಂದು ಅದ್ಭುತವಾದಂಥ ಆ ದೇವರು ನಮಗೆ ಕರುಣೆ ಕೊಟ್ಟಿದ್ದಾನೆ. ಹುಟ್ತಾ ಪ್ರತಿಯೊಬ್ಬ ಮಗು ಯಾವುದು ವೈಫಲ್ಯದಿಂದ ಹುಟ್ಟುವುದಿಲ್ಲ. ಯಾಕೆಂದ್ರೆ ಮಗು ತಾಯಿ ಗರ್ಭದಲ್ಲಿ ಅನೇಕ ಪ್ರತಿಸ್ಪರ್ಧಿಯಾಗಿ ಜನ್ಮ ತಾಳುತ್ತೆ ಸಾವಿರಾರು ಲಕ್ಷ ಲಕ್ಷಕ್ಕೆ. ನಾವು ಯಾವಾಗಲೂ ಈ ತಾಯಿ ಗರ್ಭದಲ್ಲಿ ಜನ್ಮ ತಾಳಿ ಹೊರಗೆ ಬಂದಿದ್ದೀವಿ ಅಂತಂದ್ಮೇಲೆ ನಮ್ಮಲ್ಲಿ ಸ್ಪರ್ಧೆ ಮನೋಭಾವನೆ ಹುಟ್ಟುತ್ತಾ ಬೆಳೆಯುತ್ತಾನೆ ಬಂದಿದೆ. ಅದನ್ನು ನಾವು ನಮ್ಮ ಶಾಲೆಯಲ್ಲಿ, ನಮ್ಮ ತರಗತಿಯಲ್ಲಿ ಯಾರೂ ಕೂಡ ಹಿಂದುಳಿಯುವುದಿಲ್ಲ. ಪ್ರತಿಯೊಬ್ಬರಲ್ಲಿ ಒಂದೊಂದು ವಿಶೇಷವಾದ ಪ್ರತಿಭೆ ಇರ್ತದೆ. ಅದಕ್ಕೆ ಒಂದು ಕಡೆಗೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಶಿಕ್ಷಣ ಅಂದ್ರೆ ಏನು ಅಂತ ಕೇಳಿದಾಗ ವ್ಯಕ್ತಿಯಲ್ಲಿ ಅಡಗಿರುವಂತ ಸುಪ್ತವಾದಂಥ ಪ್ರತಿಭೆಯನ್ನು ಹೊರಹಾಕುವುದೇ ಶಿಕ್ಷಣ. ಪ್ರತಿಯೊಬ್ಬರಲ್ಲಿ ಒಂದು ಅಗಾಧವಂತ ಶಕ್ತಿ ಇದೆ, ಅದನ್ನು ಹೊರಗೆ ಹಾಕುವಂಥದ್ದು ಯಾವುದು ಅಂತ ಕೇಳಿದರೆ ಅದು ಶಿಕ್ಷಣ. ಶಿಕ್ಷಣ ಅಂತ ಬಂದಾಗ ಆ ಹೊರಹಾಕುವಂತ ವ್ಯಕ್ತಿ ಯಾರು ಅಂತ ಕೇಳಿದರೆ ಶಿಕ್ಷಕ. ಇಲ್ಲಿ ಶಿಕ್ಷಕರ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನ, ಸಂಕಲ್ಪ, ಶ್ರದ್ಧೆ, ಭಕ್ತಿ, ಶಿಕ್ಷಣದ ಬಗ್ಗೆ ಒಲವು, ಮಕ್ಕಳ ಬಗ್ಗೆ ಪ್ರೀತಿ, ಅಭಿಮಾನ ಇಟ್ಕೊಂಡಂತಹ ಶಿಕ್ಷಕರು ಒಬ್ಬ ಕಲಿಕೆಯಲ್ಲಿ ಹಿಂದುಳಿದಂಥ ವ್ಯಕ್ತಿಯನ್ನು ಈ ದೇಶದ ಭವ್ಯ ಪ್ರಜೆಯಾಗಿ ನಿರ್ಮಾಣ ಮಾಡಕ್ ಸಾಧ್ಯ ಆಗ್ತದೆ. ಯಾವಾಗ ಶಿಕ್ಷಕ ಮನ್ಸು ಮಾಡಲಿಲ್ಲ ಅಂದ್ರೆ ಆ ವಿದ್ಯಾರ್ಥಿ ಏನಾಗ್ತಾನೆ ಅಂದ್ರೆ ಹಿಂದುಳಿಲಕ್ಕೆ ಪ್ರಾರಂಭ ಆಗ್ತದೆ. ಯಾವುದೇ ವ್ಯಕ್ತಿಯನ್ನು, ದಡ್ಡಿರುವಂಥ ವ್ಯಕ್ತಿಯನ್ನು ಅಥವಾ ಕಲಿಕೆಯಲ್ಲಿ ಹಿಂದಿರುವಂಥ ವ್ಯಕ್ತಿಯನ್ನು ಅವನ ತಲೆ ಮೇಲೆ ಒಂದು ಸಣ್ಣದ ಒಂದು ನಮ್ಮ ಕೈಯ ಸ್ಪರ್ಶ ಮಾಡಿದಾಗ ಒಂದು ರೀತಿ ರೋಮಾಂಚನ ಉಂಟಾಗ್ತದೆ. ಅದು ಕೆಲವರಿಗೆ ಆಗಿರುವಂಥ ಸಂದರ್ಭಗಳು ನಾವು ನೋಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ನಾನು ತರಗತಿಯಲ್ಲಿ ಮಾತ್ರ ಅಷ್ಟೇ ನಾ ಹಿಂದುಳಿದೆ ಅಂತ ಅಷ್ಟೇ ಅಲ್ಲ, ಕೆಲವರಿಗೆ ಮಾತನಾಡುವಂಥ ಒಳ್ಳೆ ಕೌಶಲ್ಯ ಇರುತ್ತೆ, ಕೆಲವರಿಗೆ ಬರವಣಿಗೆಯಲ್ಲಿ ಅದ್ಭುತವಾದಂಥ ಕೌಶಲ್ಯ ಇರುತ್ತೆ, ಕೆಲವರಿಗೆ ಒಳ್ಳೆ ಹಾಡುಗಾರಿಕೆಯಲ್ಲಿ ಒಳ್ಳೆ ಕೌಶಲ್ಯ ಇರುತ್ತೆ. ಇವತ್ತು ಶರಣಪ್ಪ ಸರ್ ಅವರು ವಿಜ್ಞಾನ ಶಿಕ್ಷಕರಾದರೂ ಬಹಳ ಸ್ಪಷ್ಟವಾಗಿ ಉಚ್ಚಾರ ಮತ್ತು ಎದೆ ತುಂಬಿ ಹಾಡಿದರು, ಬಹಳ ಖುಷಿ ಆಯಿತು. ಯಾಕೆಂದ್ರೆ ಒಬ್ಬ ಕನ್ನಡ ಭಾಷಾ ಶಿಕ್ಷಕರು ಅಷ್ಟು ಚೆನ್ನಾಗಿ ಉಚ್ಚಾರ ಮಾಡ್ತಾರೆ ನನ್ಗೆ ಗೊತ್ತಿಲ್ಲ. ಆದ್ರೆ ಒಬ್ಬ ವಿಜ್ಞಾನ ಶಿಕ್ಷಕರಾಗಿದ್ಕೊಂಡು ಆ ಒಂದು ಸ್ಪಷ್ಟತೆ, ಆ ನಿರರ್ಗಳತೆ, ಆ ಎದೆ ತುಂಬಿ ಹಾಡಿದರಲ್ಲ, ಅದು ಎಲ್ಲರ ಹೃದಯಕ್ಕೆ ಮುಟ್ಟಿದೆ ಅಂತ ನಂಗನ್ನಿಸ್ತು. ಹೀಗೆ ಶಿಕ್ಷಕರು ತಾವು ಮಾಡುವಂತ ಪಾಠ ಮಕ್ಕಳ ಹೃದಯಕ್ಕೆ ಮುಟ್ಟುವಂಥದ್ದಾಗಿರ್ಬೇಕು. ಈಗ ನಾವು ಮಕ್ಕಳಿಗೆ ಪಾಠ ಮಾಡೋದು, ಶಿಕ್ಷೆ ಕೊಡೋದು ಅದು ಬೇಡ. ಮಕ್ಕಳಲ್ಲಿ ನಾವು ಮುಖ್ಯವಾಗಿ ಮಾಡಬೇಕಾಗಿರೋದು ಏನು ಅಂತ ಕೇಳಿದ್ರೆ, ಮಕ್ಕಳಲ್ಲಿ ಕನಸನ್ನು ತುಂಬಿರುವಂಥದ್ದು. ಆ ಮಕ್ಕಳಿಗೆ ಕನಸನ್ನು ತುಂಬಬೇಕು. ಒಳ್ಳೆ ಒಳ್ಳೆ ಕನಸುಗಳು ತುಂಬಿದಾಗ ಮಾತ್ರ ಮಕ್ಕಳು ತಾನಾಗಿ ಓದ್ಲಕ್ಕೆ ಪ್ರಾರಂಭ ಮಾಡ್ತಾರೆ. ನೀನು ಓದು ಓದು ಅಂದ್ರೆ ಯಾವ ಮಕ್ಕಳು ಓದಂಗಿಲ್ಲ. ನೀನು ಒಬ್ಬ ಒಳ್ಳೆ ಆದರ್ಶ ವೈದ್ಯನಾಗ್ಬೇಕು, ನೀವೊಬ್ಬ ಒಳ್ಳೆ ಆದರ್ಶ ಶಿಕ್ಷಕನಾಗ್ಬೇಕು, ನೀವೊಬ್ಬ ಒಳ್ಳೆ ಆದರ್ಶ ಇಂಜಿನಿಯರ್ ಆಗ್ಬೇಕು. ಇಂಜಿನಿಯರ್ ಆಗ್ಬೇಕಂದ್ರೆ ಯಾರಿಗೆ ನೆನೆಸ್ಕೋತೇವೆ ನಾವು?
ಸರ್ ಎಂ ವಿಶ್ವೇಶ್ವರಯ್ಯನವರು ಒಬ್ಬ ಒಳ್ಳೆ ಡಾಕ್ಟರ್ ಅಂತಂದ ನೆನೆಸ್ಕೊಂಡಾಗ ಈ ಭಾಗದಲ್ಲಿ ಉಪ್ಪೆ ಡಾಕ್ಟರ್ ಅಂತಿದ್ರು, ಇವಾಗಿಲ್ಲ, ಕಲ್ಲಪ್ಪ ಉಪ್ಪೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಹೀಗೆ ನಾವೊಬ್ಬ ಆದರ್ಶ ಶಿಕ್ಷಕರಾಗಬೇಕು. ಆದರ್ಶ ವಿದ್ಯಾರ್ಥಿಗಳು ಆ ಕನಸನ್ನು ತುಂಬುವಂತ ಪ್ರಯತ್ನ ಆ ಪ್ರತಿಯೊಂದು ಕ್ಷಣದಲ್ಲಿ ನಾವು ಶಿಕ್ಷಕರು ವರ್ಗ ಕೋಣೆಯಲ್ಲಿ ಮಾಡಬೇಕು. ಬರೀ ಒಂದು ಹಂತಕ್ಕಿದ್ದಂಥ ವಿದ್ಯಾರ್ಥಿಗಳನ್ನು ಪ್ರೀತಿ ಮಾಡೋದಾಗ್ಲಿ, ಅವರನ್ನು ಗೌರವಿಸೋದಾಗ್ಲಿ ಇದು ಮಾಡಬಾರ್ದು. ಇದು ಶಿಕ್ಷಕನಲ್ಲಿರುವಂತ ಒಂದು ಕೆಟ್ಟ ಗುಣ. ಒಬ್ಬ ಆದರ್ಶ ಶಿಕ್ಷಕ ಅಂತ ಅನ್ಸ್ಕೊಳ್ಬೇಕಾದ್ರೆ ಅವ್ರು ಏನ್ ಮಾಡಬೇಕು ಅಂತಂದ್ರೆ, ಎಲ್ಲಾ ಮಕ್ಕಳನ್ನು ಯಾವುದೇ ಜಾತಿ, ಧರ್ಮ, ಮತ, ಪಂಥ, ಪಂಗಡ ಭೇದವಿಲ್ಲದೆ. ಇಲ್ಲೊಬ್ರು ಹುಡುಗಿ ಬಂದಳು ಇವಾಗ, ಮೂಕು, ಮಾತಾಡ್ಲಕ್ ಬರ್ಲಿಲ್ಲ, ನಂಗೆ ಬಹಳ ನೋವಾಯ್ತು. ಅವಳು ಫಸ್ಟ್ ಪ್ರೈಸ್ ತೆಗೆದುಕೊಂಡವಳು. ತೆಗೆದುಕೊಂಡಾಗ ನಿನ್ನ ಹೆಸರು ಏನು ಅಂತ ಕೇಳ್ತಾ ಇದ್ದ, ಆಕಿ ಮಾತೇ ಯಾವತ್ತೂ ಒಟ್ಟ ಹೇಳ್ತಾ ಇಲ್ಲ. ಆ ದಿವ್ಯ ಅವರು ಹೇಳಿದ್ರು, ಸರ್ ಅವಳಿಗೆ ಮಾತು ಬರೋದಿಲ್ಲ ಅಂದಾಗ ಇನ್ನೊಂದು ಸಾರಿ ಫೋಟೋ ಇಳಿಸ್ಕೊಂಡಿದ್ರು. ಮಕ್ಕಳಲ್ಲಿ ಈ ಅಂಗವೈಕಲ್ಯತೆ ಇದೆ ಅಲ್ಲ, ಅಂಗವೈಕಲ್ಯತೆ ದೈಹಿಕವಾಗಿ ನಾವು ಏನಾಗಿದ್ದೀವಿ ಅಂದ್ರೆ, ಅಂಗವೈಕಲ್ಯತೆ ಇದ್ದಾಗ ಮಾತ್ರ ನಮ್ಮಲ್ಲಿ ಪ್ರತಿಭೆ ಇರೋದಿಲ್ಲ ಅಂತಲ್ಲ. ಅಂಗವೈಕಲ್ಯತೆ ಇರೋದು ಎಲ್ಲಿ ಅಂತ ಕೇಳಿದ್ರೆ ನಮ್ಮ ಮನಸ್ಸಿಗೆ. ನಿಜವಾದ ಅಂಗವೈಕಲ್ಯತೆ ಯಾರಿಗಿದೆ ಅಂತ ಕೇಳಿದ್ರೆ, ನಮ್ಮಲ್ಲಿ ಕಣ್ಣು ಇದೆ, ಚೆನ್ನಾಗಿ ಕಿವಿ ಕೇಳಿಸ್ ಬರ್ತವ, ಚೆನ್ನಾಗಿ ಮಾತಾಡಕ್ ಬಾಯಿ ಇದೆ, ಚೆನ್ನಾಗಿ ಕಾಲುಗಳಿವೆ, ಆದ್ರೆ ನಾವು ಪ್ರಯತ್ನ ಮಾಡೋದಿಲ್ಲ. ಪ್ರಯತ್ನ ಯಾಕೆ ಮಾಡೋದಿಲ್ಲ ಅಂತ ಕೇಳಿದ್ರೆ, ನಮ್ಮೊಳಗಿರುವಂತಹ ಪ್ರತಿಭೆ ನಮಗೇನದ ಅಂತ ನಮಗೆ ಗೊತ್ತಿಲ್ಲ. ಗೊತ್ತಿದ್ರು ಕೂಡ ನಾವು ಸೋಮಾರಿತನ ಮಾಡ್ತೀವಿ. ಹೀಗಾಗಿ ನಿಜವಾದ ಅಂಗವೈಕಲ್ಯತೆ ಯಾರಿಗಿದೆ ಅಂತ ಕೇಳಿದ್ರೆ, ಈ ಕುಡ್ಡರು, ಕುಂಟರು, ಮಾತು ಬರೋದೇ ಇರುವಂತವ್ರು, ಅವ್ರು ನಿಜವಾದ ಅಂಗವೈಕಲ್ಯತೆ ಅಲ್ಲ. ಅವರು ಕೂಡ ಈ ಜಗತ್ತಿನಲ್ಲಿ ಯಾರು ಮಾಡದಿರುವಂತ ಅನೇಕ ಸಾಧನೆ ಮಾಡಿ ಗಿನ್ನಿಸ್ ದಾಖಲೆಯನ್ನು ಮಾಡಿರುವಂತ ಅನೇಕ ಉದಾಹರಣೆಗಳು ನಮ್ಮ ನಿಮ್ಮ ಎದುರುಗಳವ. ಹೀಗಾಗಿ ಅಂಗವಿಕಲತೆ ಎನ್ನುವುದು ಏನದಂದ್ರೆ ನಮ್ಮ ಮನಸ್ಸಿಗಿದೆ. ಯಾವಾಗಲೂ ನಾವು ಸದಾ ಕ್ರಿಯಾಶೀಲರಾಗಿ, ಸದಾ ಚಟುವಟಿಕೆಯಿಂದ ನಿತ್ಯ ನಿರಂತರವಾಗಿ ಗುರುಗಳ ಮಾರ್ಗದರ್ಶನದಲ್ಲಿ ನಾವು ಮುನ್ನಡಿಬೇಕು. ಒಂದು ಕಡೆಗೆ ಕವಿ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಯಾರು ಸತತವಾದ ಪ್ರಯತ್ನ ಅಭ್ಯಾಸ ಮಾಡ್ತಾರಲ್ಲ, ಒಂದು ತರಗತಿ ವರ್ಗ ಕೋಣೆಯಲ್ಲಿ ಒಬ್ಬ ಹುಡುಗ, ನಮ್ಮೂರಿನ ಮೊಮ್ಮಗ ಅನಿಸ್ತದೆ, ಹುಡುಗನ ಹೆಸರು ಗೊತ್ತಿಲ್ಲ, 2 3 3 4 ಪ್ರೈಸ್ಗಳು ಪ್ರಥಮವಾಗಿ ತೆಗೆದುಕೊಂಡು, ಸರ್ ಇವ್ ನಮ್ಮೂರು ಹುಡುಗ ಮೊಮ್ಮಗ ಅಂತಂದಾಗ ಇವ ಇಡೀ ಸ್ಕೂಲಿಗೆ ಫಸ್ಟ್ ಇದ್ದಾನ್ರಿ ಅಂತ ಹೇಳ್ತಾರೆ. ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಈ ಪ್ರಥಮ ಬಂದಂತ ವಿದ್ಯಾರ್ಥಿ ಒಂದ್ ವೇಳೆ ಮೈಗತ್ತನ ಮಾಡಿ ಪ್ರಯತ್ನ ಮಾಡಿಲ್ಲ ಅಂದ್ರೆ ಮುಂದಿನ ವರ್ಷ ಫೇಲ್ ಆಗ್ತಾನೆ.
ಯಾರು ದಡ್ಡಿದ್ದಾರ, ಕಲಿಕೆಯಲ್ಲಿ ಹಿಂದುಳಿದಾರ, ಅವ್ರು ನಿತ್ಯ ನಿರಂತರವಾಗಿ ಸತತವಾದಂಥ ಪ್ರಯತ್ನ ಯಾರು ಮಾಡ್ತಾರಲ್ಲ, ಅವರು ನಾಳೆ ಅತಿ ಹೆಚ್ಚು ಅಂಕ ಪಡ್ಕೊಂಡು ಹೆಚ್ಚು ರ್ಯಾಂಕ್ ಪಡ್ಲಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ಯಾರು ಸತತವಾದಂಥ ಪ್ರಯತ್ನ ಮಾಡ್ತಾರಲ್ಲ, ಯಾರು ಸತತವಾದ ಅಭ್ಯಾಸ ಮಾಡ್ತಾರಲ್ಲ, ಅವ ಮೂರ್ಖಿದ್ರು ಕೂಡ ದಡ್ಡಿದ್ರು ಕೂಡ ಜಾಣ ವ್ಯಕ್ತಿ ಆಗ್ತಾನೆ. ಯಾರು ಪ್ರಯತ್ನ ಮಾಡಲಿಲ್ಲ, ಯಾರು ಅಭ್ಯಾಸ ಮಾಡಲಿಲ್ಲ, ಸತತವಾಗಿ ನಿರಂತರವಾಗಿ ಯಾರು ಮಾಡೋದಿಲ್ಲ, ಅವರು ಜಾಣ ವ್ಯಕ್ತಿ ಇದ್ರು ಕೂಡ, ಇಡೀ ಶಾಲೆಗೆ ಪ್ರಥಮ ರ್ಯಾಂಕ್ ಇದ್ರು ಕೂಡ ಆತ ಫೇಲ್ ಆಗ್ತಾನ, ಮೂರ್ಖ ಆಗ್ತಾನ. ಈಗ SLC ಒಳಗ ಅತಿ ಹೆಚ್ಚು ಅಂಕ ಪಡ್ಕೊಂಡು ಇಡೀ ತಾಲೂಕಿಗೆ ಫಸ್ಟ್ ಬಂದ್ರೆ PUC first ಒಳಗೆ ಅಹಂಕಾರ ಬಂದ್ಬಿಡ್ತದೆ. ನಾನು ಇಡೀ ತಾಲೂಕಿಗೆ ಫಸ್ಟ್ ಬಂದೀನಿ ಅಂತಂದು ಅಹಂಕಾರದಲ್ಲಿ ಓದೋದು ಬಿಟ್ಟಂದ್ರ PUC first year ಒಳಗೆ ಫೇಲ್ ಆಗ್ಬಿಡ್ತಾರೆ. ಆವಾಗ ಬಹಳ ಜನ ಅನ್ಕೋತಾರೆ, ಇವ SLC ಒಳಗ ಇಡೀ ಟಾಪ್ ಇದ್ದನ್ರಿ, ಏನಾಯ್ತು ಅಂತ ಕೇಳ್ತಾರೆ. ಏನಾಯ್ತಂದ್ರ ಪ್ರಯತ್ನ ಮಾಡಲಿಲ್ಲ, ಓದ್ಲಿಲ್ಲ, ಒಳ್ಳೆ ಸಂಘ ಸಿಕ್ಲಿಲ್ಲ, ಒಳ್ಳೆ ವಾತಾವರಣ ಸಿಗ್ಲಿಲ್ಲ. ಆ ಪರಿಸರದ ವಾತಾವರಣ ಇರ್ಲಿಲ್ಲ ಅಂತಂದ್ರೆ ಆ ಮಗು ಏನಾಗ್ತದ? ಕಲಿಕೆಯಲ್ಲಿ ಹಿಂದುಳಿಲಕ್ಕೆ ಸಾಧ್ಯ ಆಗ್ತದ? ಓದಲು ಮನಸ್ಸಾಗೋದಿಲ್ಲ. ಹೀಗಾಗಿ ಕಲಿಕೆಯಲ್ಲಿ ಆಸಕ್ತಿ ತೋರದೇ ಇರುವಂತ ಕಾರಣಕ್ಕಾಗಿ ಮಗು ದುಶ್ಚಟಕ್ಕೆ ಬಲಿಯಾಗಿ ತನ್ನ ವ್ಯಕ್ತಿತ್ವವನ್ನು ಹಾಳು ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡ್ತದೆ. ಹೀಗಾಗಿ ಇಂಥ ಮಕ್ಕಳನ್ನು ಕೂಡ ನಾವು ಬಹಳ ಜಾಣಾರ ಅಂದ್ರ ಅವರ ವ್ಯಕ್ತಿತ್ವ, ಅವರ ನಡೆ ನುಡಿ ಪ್ರತಿಯೊಂದು ಒಂದ್ರ ಮೇಲೆ ನಮ್ಮ ಪಾಲಕರು, ನಮ್ಮ ಶಿಕ್ಷಕರು ಕಣ್ಣಿಡಬೇಕಾಗ್ತದೆ. ಇಂಥ ಒಂದು ಕಡೆ ದೃಷ್ಟಾಂತ ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ. ಇವಾಗ ನಾವು ಕಾಡಿನಲ್ಲಿ ಹೋಗ್ತಿರ್ಬೇಕಾದ್ರೆ, ಅನೇಕ ಜನರು ಹೋಗ್ತಿರ್ಬೇಕಾದ್ರೆ ನಮಗೆ ಒಂದು ಜಿಂಕೆ ಅಥವಾ ಹುಲಿ ಬೆನ್ನಟ್ಟಿ ಬಂದಿದೆ ಅಂತ ಬರ್ತಿರ್ಬೇಕಾದ್ರೆ ನಾವು ಓಡು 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 ಓಡುತ್ತಾ ನಮ್ಮೊಳಗಿಂತ ಆ ಶಕ್ತಿ ನಮಗೆ ಗೊತ್ತಿಲ್ಲ, ಸ್ವಲ್ಪ ಓಡ್ಬಿಡ್ತೀವಿ ಅಷ್ಟೇ.
Power off.
ಓಡ್ತಿರ್ಬೇಕಾದ್ರೆ ಬಹಳಷ್ಟು ಏನಾಗ್ತದ, ದಮ್ ಬಂದ್ಬಿಡ್ತದ, ಆಯಾಸ ಆಗ್ಬಿಡ್ತದ, ಕಾಲಿನಲ್ಲಿರುವಂಥ ಶಕ್ತಿ ಸಂಪೂರ್ಣವಾಗಿ ಕುಂದು ಬಿಡ್ತದ. ಅಲ್ಲ ನಾವೇನು ಮಾಡ್ತೀವಿ ಅಂದ್ರೆ ಕುಸಿದು ಕೆಳಗಡೆ ಬೀಳ್ತೀವಿ. ಕುಸಿದು ಕೆಳಗಡೆ ಬಿದ್ದಾಗ ಅಲ್ಲಿ ಏನಾಗ್ತದೆ ಅಂತ ಕೇಳಿದಾಗ ತಕ್ಷಣವೇ ಒಂದು ನಾಗರ ಹಾವು ಸಮೀಪಕ್ಕೆ ಬಂದ ಹೆಡೆ ಎತ್ತಿ ನಿಂತ್ಕೊಂಡು ಬಿಡ್ತದೆ. ಆವಾಗ ಏನ್ ಮಾಡ್ತೀವಿ ನಾವು? ಜೀವಕ್ಕೆ ಅಂಜಿ ಆಯಾಸವಾಗಿತ್ತು, ಈ ದೇಹಕ್ಕೆ ಆಯಾಸ ಆಗಿತ್ತು, ಮತ್ತೇನ್ ಮಾಡ್ತೀವಿ ಅಂದ್ರೆ ಅಲ್ಲಿನ ಎದ್ದು ಮತ್ತೆ ಓಡ್ಲಕ್ ಸ್ಟಾರ್ಟ್ ಮಾಡ್ತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಯಾಕೆ ಓಡ್ಲಕ್ ಸ್ಟಾರ್ಟ್ ಮಾಡ್ತೀವಿ? ನಮ್ಮಲ್ಲಿರುವಂತ ಶಕ್ತಿ ಎಲ್ಲ ನಿಂತು ಹೋಗಿತ್ತು, ಆಯಾಸ ಆಗಿತ್ತು, ಕೈಕಾಲು ಎಲ್ಲ ಮುಂದೆ ಹೆಜ್ಜೆ ಇಡ್ಲಕ್ ಆಗಿಲ್ಲ. ಆದ್ರೂ ಕೂಡ ಮತ್ತೆ ಆ ಶಕ್ತಿ ಎಲ್ಲಿಂದ ಬಂತು? ಮತ್ತೆ ನಾವು ಆ ಹೆಡೆ ಎತ್ತಿ ನಿಂತ ಹಾವಿನ ಎದುರಿಂದ.
ಮತ್ತೆ ಬಚಾವಾಗುವಂಥ ಸಂದರ್ಭದಲ್ಲಿ.